ಹಾಯ್ ನಮಸ್ತೆ ಆಮ್ ಮಿಸ್ಟರ್ ನಾಗರಾಜ್ ಕೊಡಪ್ಲಿ ಅಡ್ವೊಕೇಟ್ ಈಗ ನಾನು ಮಾತಾಡೋವಂಥ ವಿಚಾರ ಈ ಸುವರ್ಣ ಟಿ ವಿ ದರ್ಶನ್ ಕೇಸ್ ಬಗ್ಗೆ ಈಗ ಎನ್ಕ್ವೈರಿ ಎವಿಡೆನ್ಸ್ ಎಲ್ಲ ನಡೆಯಕತ್ತಿದೆ ಈ ದರ್ಶನ ಕೇಸಿನ ಪ್ರತಿಯೊಂದು ಇಂಚಿಂಚು ಮಾಹಿತಿ ಸಾಕ್ಷಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ಸು ಪಂಚನಾಮ ಎಫ್ ಐ ಆರ್ ವಿಟ್ನೆಸ್ ಪಿ ಎಮ್ ರಿಪೋರ್ಟು ಎಫ್ ಎಸ್ ಎಲ್ ರಿಪೋರ್ಟು ಸಿ ಎಫ್ ಎಸ್ ಎಲ್ ರಿಪೋರ್ಟು ಸಿ ಎಫ್ ಎಸ್ ಎಲ್ ಅಂದ್ರೆ ಸೆಂಟ್ರಲ್ ಫಾರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟ್ರಿ ಸೆಂಟ್ರಲ್ ಫಾರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟ್ರಿ ಹೈದರಾಬಾದ್ ಸೆಂಟ್ರಲ್ ಕೇಂದ್ರ ಕೇಂದ್ರದ ಇವು ಎಫ್ ಎಸ್ ಎಲ್ ಅಂದ್ರೆ ಇಲ್ಲೇ ಕರ್ನಾಟಕ ಸ್ಟೇಟಿಂದು ಸಿ ಎಫ್ ಎಸ್ ಎಲ್ ರಿಪೋರ್ಟು ಆಮೇಲೆ ಎಲ್ಲರ ಹೇಳಿಕೆಗಳು ಇವೆಲ್ಲ ಈ ನ್ಯೂಸು ಸುವರ್ಣ ನ್ಯೂಸ್ ಇದೆಯಲ್ಲ ಇವರಿಗೆ ಎನ್ಕ್ವೈರಿ ಪವರ್ ಕೊಟ್ಟಿದ್ದಾರೆ ಈ ನಮ್ಮ ನ್ಯಾಯಾಂಗಕ್ಕಿಂತನೂ ಹೆಚ್ಚಿನ ಅಧಿಕಾರ ವ್ಯಾಪ್ತಿ ಅವ್ರಿಗಿದೆ ಅಂತ ಅವ್ರು ಹೇಳ್ಕೊಂಡಿದ್ದಾರೆ ಅವ್ರಿಗೆ ಅವರ ಅವರು ಅವರ ದಿನಾಲೂ ಕೊಡ್ತಕ್ಕಂಥ ಅಪ್ಡೇಟ್ ಮೇಲೆ ಗೊತ್ತಾಗ್ತದೆ ಇಂಥ ಸಾಕ್ಷ್ಯಾಧಾರದ ಮೇಲೆ ಇಷ್ಟು ಶಿಕ್ಷೆ ಆಗ್ತದೆ ಇಂಥ ಸಾಕ್ಷಾತ್ ಅದನ್ನು ಕೆ ಕೆ ಮೆಹಬೂಬ್ ಭಾಷಾ ನಮಸ್ಕಾರ ನಾಗರಾಜ್ ಕೊಡು ಪ್ಲೀಸ್ ಸರ್ ನಮಸ್ಕಾರ ರೀ ಕೆ ಕೆ ಮಹಬೂಬ್ ಭಾಷಾ ನಮಸ್ಕಾರ ಜೈ ಅಂಬೇಡ್ಕರ್ ಸೋ ಇವತ್ತು ಬಿಲಾಸ್ಟಿಟ್ ಗಂಡ್ ಮಾಲಿಂಗ್ರಾಯ ಕ್ವಾಗ್ನೂರು ನಮಸ್ಕಾರ ರೀ ಪ್ರಸನ್ನ ಕುಮಾರ್ ಬೆಳ್ಳುಡಿ ನಮಸ್ಕಾರ ರೀ ಪ್ರಸನ್ನ ಕುಮಾರ್ ರಾಜು ಹನ್ವಾಲ್ ಜೈ ಭೀಮ್ ಸರ್ ಕೆ ಕೆ ಮೆಹಬೂಬ್ ಜೈ ಭೀಮ್ ಓಕೆ ಈಗ ಸಾಕ್ಷ್ಯಾಧಾರಗಳನ್ನು ಬ್ರಿಂಗ್ ದೇಮ್ಮ ಅನ್ನೋ ಹನುಮಾ ರಾಜು ಹನುಮಾಲ್ ನಮಸ್ತೆ ಸರ್ ಬಿಲಿಸ್ಟಿಟ್ ಗಂಡ್ ನಮಸ್ತೆ ಸರ್ ನಮಸ್ಕಾರ ರೀ ನಮಸ್ಕಾರ ರೀ ಹಬ್ಬದ ಶುಭಾಶಯಗಳು ಬಿಲಿಸ್ಟಿಟ್ ಗಂಡ್ ನಮಸ್ಕಾರ ಮಾಡಿ ನಮಸ್ಕಾರ ಪ್ರಸನ್ ಕುಮಾರ್ ಬೆಳ್ಳುಡಿ ಗೌರಿ ಗಣೇಶ್ ಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್ ಬೆಳ್ಳುಡಿರ ನೀವು ನಮ್ಮ ಹರಿಹರ ತಾಲೂಕ್ ಬೆಳ್ಳುಡಿ ನಾವು ಕಡಿಗೈತ್ರಿ ಅವರು ಹರಿಯರ್ ತಾಲೂಕು ಸರಿ ಈಗ ಆದ್ರಿಂದ ಈಗ ಏನ್ ಮಾಡಕತ್ತಾರಪ್ಪ ಅಂದ್ರೆ ಸುವರ್ಣ ಟ್ಯೂಸ್ ನ್ಯೂಸ್ನವರು ಪ್ರತಿಯೊಂದು ಎವಿಡೆನ್ಸನ್ನ ಪೊಲೀಸ್ ಚಾರ್ಜ್ ಶೀಟನ್ನು ಎಳೆ ಎಳೆಯಾಗಿ ಅಪ್ಡೇಟ್ ಕೊಟ್ಟಕಂತ ಬಂದು ಈಗ ಬಳ್ಳಾರಿ ಜೈಲಿಂದು ಇದ್ರದ್ದು ಎಲ್ಲ ಅಪ್ಡೇಟ್ ತಗೊಂಡರೆ ಸುವರ್ಣ ನ್ಯೂಸ್ ಚಾನಲ್ ಜಜ್ಮೆಂಟ್ ಕೊಡೋರು ಯಾರಪ್ಪ ಅಂದ್ರೆ ಅಜಿತ್ ಹನುಮಕ್ಕನವರು ಇವತ್ತು ಸಾಯಂಕಾಲ ರಾತ್ರಿ ಎಂಟು ಗಂಟೆಗೆ ಜಜ್ಮೆಂಟ್ ಆಗ್ತೈತಿ ಪವಿತ್ರ ಗೌಡಗೇನು ಶಿಕ್ಷೆ ದರ್ಶನ್ಗೆ ಏನು ಶಿಕ್ಷೆ ಮತ್ತು ಉಳ್ದವ್ರ ಹದಿನಾರು ಮ ಹದ ಹದಿನೇಳು ಮಂದಿಯಾಗ ಇಬ್ಬರದ ಆತು ಎ ಒನ್ ಎ ಟು ಆತು ಇನ್ನು ಉಳ್ದವ್ರಿಗೆ ಏನೇನು ಶಿಕ್ಷೆ ಇನ್ನೇನಪ್ಪ ಅಂದ್ರೆ ಈ ಅಜಿತ್ ಹನುಮಕ್ಕನವ್ರಿಗೆ ಒಂದು ನಾನು ಒಬ್ಬ ಲಾಯರಾಗಿ ಕ್ರಿಮಿನಲ್ ಆಗಿ ಒಂದು ಕೇಳ್ಕೊಂಡು ಏನಪ್ಪಾ ಅಂದ್ರೆ ಪವಿತ್ರ ಗೌಡ್ಗೂ ಮತ್ತು ದರ್ಶನ್ ಅವ್ರಿಗೂ ನೀವು ಅಪರಾಧ ಆಲ್ರೆಡಿ ಪ್ರೂವ್ ಆಗಿಬಿಟ್ಟಿದೆ ಸುವರ್ಣ ಚಾನೆಲ್ನಾಗೆಲ್ಲ ಪ್ರೂವ್ ಆಗಿಬಿಟ್ಟೈತೆ ಎಲ್ಲ ಟು ಜಡ್ ಕೋರ್ಟಿನ ಅವಶ್ಯಕತೆ ಇಲ್ಲ ಅಂತ ನನಗನ್ನಿಸ್ತೈತಿ ಕಾರಣ ಇವತ್ತು ಸಾಯಂಕಾಲ ಎಂಟು ಗಂಟೆ ಜಜ್ಮೆಂಟ್ ಕೊಡ್ತಾರೆ ನಾನು ಈ ಕರ್ನಾಟಕ ಈ ದೇಶದ ಭಾರತೀಯರ ಪರವಾಗಿ ನ್ಯಾಯಾಂಗ ಸಂವಿಧಾನ ಮತ್ತು ಈ ಕಾರ್ಯಾಂಗ ಪೊಲೀಸ್ ಡಿಪಾರ್ಟ್ಮೆಂಟು ಹೋಮ್ ಮಿನಿಸ್ಟ್ರು ಮಾನ್ಯ ಮುಖ್ಯಮಂತ್ರಿಗಳು ಈ ದೇಶದ ಪ್ರಧಾನಮಂತ್ರಿಗಳು ಎಲ್ಲ ರಾಜಕೀಯ ಪಕ್ಷಗಳ ಪರವಾಗಿ ನಾನು ಸುವರ್ಣ ಚಾನಲ್ ಕೇಳೋದು ಒಂದೇ ಗಂಟು ಹೊಡಿತು ನನ್ನ ಮಾತಿಗೆ ಗಲ್ಲು ಶಿಕ್ಷೆ ಕೊಡಬೇಡ್ರಿ ಮಾ ಆಗದ ಆಗಿ ಹೋಗ್ಬಿಟ್ಟತ್ತೀಗ ಹರಿದು ಹೋದ್ ನೀವು ವಾಪಸ್ ಬರೋದಲ್ಲ ಸಿಟ್ನ ಕೊಯ್ದು ಮೂಗು ಶಾಂತಿ ಒಳಗೆ ಹತ್ತದಲ್ಲ ಕವಿರತ್ನ ಕಾಳಿದಾಸ ಹೇಳಿದ್ದಾರೆ ಅದಕ್ಕೆ ಅಜ್ಜಿ ತನ್ಮಕ್ಕನವರ ನಿನ್ನ ಒಳಗೆ ಏನಾರ ದೇವ್ರ ಮಿದುಳು ಕೊಟ್ಟಿದ್ರೆ ಈ ಸುವರ್ಣ ಚಾನಲ್ ಅನ್ನೋದೊಂದು ಜನಪರ ಕಾರ್ಯಕ್ರಮ ಏನಾರ ಇದ್ದಿ ಕೊಡ್ತಿದ್ರೆ ದೇವ್ರನ್ನೇ ಅವರಿಬ್ಬರಿಗೆ ಗಲ್ಲು ಶಿಕ್ಷೆ ಕೊಡಬೇಡ್ರಿ ಬೇಕಾದ್ರೆ ಜೀವಾವಧಿ ಶಿಕ್ಷೆ ಕೊಡ್ರಿ ಜೀವಾವಧಿ ಪಾಪಗಳು ಸಾಯಿಸೋದೇ ಯಾಕೆ ಅವರು ಸಾಯಿಸಿದ್ದಾರೆ ಅಂತ ನೀವು ಹೇಳ್ಬಿಡ್ತೀರಿ ಇಬ್ಬರು ಸೇರಿ ಆದರೆ ಅವರು ಸಾಯಿಸ್ಯಾರ ಅಂತೇಳಿ ಇವ್ರನ್ನ ಸಾಯಿಸೋದು ಬೇಡ ಪವಿತ್ರ ಗೌಡ ದರ್ಶನ್ ಅವರು ಆದಷ್ಟು ದಿವಸ ಬದುಕಲಿ ಗಲ್ಲು ಶಿಕ್ಷಣ ನೀವು ಸುವರ್ಣ ಚಾನಲ್ನರು ಕೊಡಬೇಡ್ರಿ ಅಂತ ನಾಗರಾಜ್ ಕೊಡುಕ್ಲಿ ಅಡ್ವೊಕೇಟ್ ಥರ್ಟಿ ನೈನ್ ಇಯರ್ ಸರ್ವಿಸ್ ನಂದು ನಾನು ಹತ್ತೊಂಬತ್ತು ಆರು ಎಂಬತ್ತೈದರಲ್ಲಿ ಸಣ್ಣ ತೆಗೆದುಕೊಂಡಂಥ ಲಾಯರು ಈಗಲೂ ಸ್ಟ್ಯಾಂಡರ್ಡ್ ಪ್ರಾಕ್ಟಿಸ್ ಮಾಡ್ತಾ ಇದ್ದಾನೆ ಅದಕ್ಕೆ ನಿಮ್ಮದು ಕೇಳಿ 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 ಒಂದು ನಿರ್ಧಾರಕ್ಕೆ ಈಗ ಅದಕ್ಕೆ ನಾ ವಕೀಲರು ನ್ಯಾಯಾಂಗ ಪ್ರಾಸಿಕ್ಯೂಟ್ರ್ ಈ ಸ ರಾಜಕೀಯ ಪಕ್ಷಗಳು ಪೊಲೀಸ್ ಡಿಪಾರ್ಟ್ಮೆಂಟು ಪ್ರಾಸಿಕ್ಯೂಟ್ರ್ ಹೈಕೋರ್ಟು ಗೌರವಾನ್ವಿತ ಸುಪ್ರೀಂ ಕೋರ್ಟು ಗೌರವಾನ್ವಿತ ಹೈಕೋರ್ಟು ಆನರಬಲ್ ಜಸ್ಟಿಸ್ ಆ್ಯಂಡ್ ಆನರಬಲ್ ಡಿಸ್ಟಿಕ್ ಕೋರ್ಟ್ಸ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ಸ್ ಯಾವ ಜಜ್ಮೆಂಟ್ಸ್ ಏನು ಅವಶ್ಯಕತೆ ಇಲ್ಲ ಅನ್ನಿಸ್ತದೆ ಸುವರ್ಣ ಚಾನಲ್ ಒಂದೇ ಸಾಕು ಅದರ ಜಡ್ಜ್ ಯಾರಪ್ಪ ಅಂದರೆ ಅಜಿತ್ ಹನುಮಕ್ಕನವರ ಇವತ್ತು ರಾತ್ರಿ ಎಂಟು ಗಂಟೆಗೆ ಶಿಕ್ಷೆಯನ್ನು ಪ್ರಕಟ ಮಾಡ್ತಾರೆ ಅವರು ನನ್ನ ಅನಿಸಿಕೆ ಎಂಟು ಗಂಟೆಗೆ ಶಿಕ್ಷೆ ಮಾಡ್ಬೋದು ಅದಕ್ಕೆ ನನಗೆ ಈಗ ಡವ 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 ಡವಡ್ ಡಡ್ಡವಾಗತೈತಿ ಎಲ್ಲಿ ಗಲ್ಲು ಶಿಕ್ಷೆ ಕೊಟ್ಟು ನಾಳೆ ಎಲ್ಲಿ ಗಲ್ಲು ಹಾಕಿಬಿಡ್ತಾರೋ ಪವಿತ್ರ ಗೌಡನು ದರ್ಶನ ನಾಳೆ ಎಲ್ಲ ಗಲ್ಲು ಹಾಕಿಬಿಡ್ತಾರೋ ಅನ್ನೋದು ಅನ್ನೋದು ನನಗೆ ಒಬ್ಬ ಲಾಯರಾಗಿ ನನಗೆ ಹೆದರಿಕೆ ಈಗ ಇನ್ನು ಅಭಿಮಾನಿಗಳು ಹೆಂಗೆ ಹೆದರಿಕೆ ಆಗಕ್ಕಲ್ಲ ಎಲ್ಲಿ ಹಬ್ಬ ಬಿಟ್ಟು ಅಷ್ಟು ಕುಂದಿರ್ತಾವ ನಾ ಅಭಿಮಾನಿಗಳು ಅದಕ್ಕೆ ಒಂದು ಆಗಿ ಮನವಿ ಏನಪ್ಪ ಅಂದರೆ ಸುವರ್ಣ ಚಾನಲ್ನ ಓನರು ಅದರ ಬಕೆಟ್ ಚಾನಲ್ಲು ಆ್ಯಂಡ್ ದಿ ಫೇಕ್ ಬೋಳದಲ್ಲಿ ಅಜೀತ ಹನುಮಕ್ಕನವರ ಗಲ್ ಶಿಕ್ಷೆ ಕೊಡಬಾರಪ್ಪ ಅವ್ರಿಗೆ ದಯವಿಟ್ಟು ಗಲ್ ಶಿಕ್ಷೆ ಕೊಡಬಾರ್ರಿ ಅಂತ ನನ್ನ ವಿನಂತಿ ಇದೆ ಜೈ ಹಿಂದ್ ಜೈ ಕರ್ನಾಟಕ